ಬೆಳಗಾವಿಯಲ್ಲೊಂದು ಲವ್ ದೋಖಾ ಪ್ರಕರಣ ಕಂಡು ಬಂದಿದೆ. Shootout ಕಹಾನಿ ಇದು. ಲವ್ ದೋಖಾ ಹಾಗೆ Shootout ಕಹಾನಿ. ಬ್ರೇಕಪ್ ನಂತರ ಬೇರೆ ಹುಡುಗಿ ಜೊತೆ ಲವ್ವಿ ಡವ್ವಿ ನಡೆಸ್ತಾ ಇದ್ದ ಮಾಜಿ ಪ್ರಿಯಕರನಿಗೆ ಗುಂಡಿಟ್ಟಿದ್ದಾಳೆ ಮಾಜಿ ಪ್ರೇಯಸಿ. ಮಾಜಿ ಪ್ರಿಯಕರನ ಹುಚ್ಚಾಟಕ್ಕೆ ಕೊಲೆಗೆ ಯತ್ನ. ಸಹಚರರ ಜೊತೆಗೂಡಿ ಮಾಜಿ ಪ್ರಿಯಕರನ ಮೇಲೆ Shootout ಮಾಡಲಾಗಿದೆ. ವೇದ ಮಾಜಿ ಪ್ರಿಯಕರನ ಹತ್ಯೆಗೆ ಯತ್ನಿಸಿದಂತಹ ಯುವತಿ ಪ್ರಣೀತ್ ಕುಮಾರ್ ಎಂಬ ಯುವಕನ ಮೇಲೆ ಗುಂಡಿನ ದಾಳಿಯಾಗಿದೆ. ಮಹಂತೇಶ ನಗರದ ಬಳಿಯ ಕೆಎಂಎಫ್ ಡೈರಿ ಬಳಿ ನಡೆದಿರುವಂತಹ ಘಟನೆ ಇದು. ಗುಂಡಿನ ದಾಳಿಯಿಂದ ತೊಡೆ ಮುಖದ ಭಾಗಕ್ಕೆ ಗಂಭೀರವಾಗಿ ಗಾಯ ಆಗಿದೆ. 4 ವರ್ಷಗಳ ಹಿಂದೆಯೇ ವೇದ ಮತ್ತೆ ಪ್ರಣೀತ್ ನಡುವೆ ಬ್ರೇಕಪ್ ಆಗಿತ್ತು. ಬ್ರೇಕಪ್ ಬಳಿಕ ಬೇರೊಂದು ಹುಡುಗಿ ಜೊತೆ ಪ್ರಣೀತ್ ಸಲುಗೆಯಲ್ಲಿದ್ದ. ಈ ವಿಷಯ ಗೊತ್ತಾಗ್ತಾ ಇದ್ದಂತೆ ವೇದ ಕೆರಳಿದಾಳೆ, ಕೊಲೆಗೆತ್ನ ಮಾಡಿದಾಳೆ. ಪ್ರಣೀತ್ ಕುಮಾರ್ ಮೇಲೆ 2 ಸುತ್ತು ಗುಂಡನ್ನ ಹಾರಿಸಿ ಪರಾರಿಯಾಗಿದ್ದಾರೆ. ಪರಾರಿಯಾಗಿರುವಂತಹ ಆರೋಪಿಗಳ ಬಂಧನಕ್ಕೆ ಈಗ ವಿಶೇಷ ತಂಡವನ್ನ ರಚನೆ ಮಾಡಲಾಗಿದೆ. ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಭೇಟಿ ನೀಡಿ ಈಗಾಗಲೇ ಪರಿಶೀಲನೆ ನಡೆಸಿದ್ದಾರೆ. ಸದ್ಯ ಪ್ರಣೀತ್ ಕುಮಾರ್ಗೆ ಚಿಕಿತ್ಸೆ ನೀಡಲಾಗ್ತಾ ಇದೆ. ಗುಂಡಿನ ದಾಳಿಯಿಂದ ತೊಡೆ ಹಾಗೆ ಮುಖದ ಭಾಗಕ್ಕೆ ಗಂಭೀರವಾಗಿ ಗಾಯ ಆಗಿದೆ.
ಇವತ್ತು ಮಹಾಂತೇಶ್ ನಗರದಲ್ಲಿ ಒಂದು ಫೈರಿಂಗ್ ಇನ್ಸಿಡೆಂಟ್ ಆಗಿದೆ. ಸೊ ಇದರಲ್ಲಿ ಈಗ ಸದ್ಯಕ್ಕೆ ನಮ್ಮ ಪ್ರಿಲಿಮಿನರಿ ವಿಚಾರದಲ್ಲಿ ನಮಗೆ ಒಂದು ಸುದ್ದಿ ಬಂದಿದೆ. ಸೊ ಇವತ್ತು ಅವರು ವಿಕ್ಟಿಮ್ ಅವರು ಪ್ರಣೀತ್ ಅಂತ ಅವರು ಅವರ ಫ್ರೆಂಡ್ ಮನೆಗೆ ಅವರು ಹೋಗಿದ್ದಾರೆ, ಇದು ಎಲ್ಲ ಊಟ ತಿನ್ನಲಿಕ್ಕೆ. ಸೊ ಅಲ್ಲಿ ಅವ್ರ ಫ್ರೆಂಡ್ ಜೊತೆಗೆ ಇದ್ದಾಗ ಅವರು ಅವರ ಲವ್ ಅಫೇರ್ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಶೇರ್ ಮಾಡಿದ್ದಾರೆ. ನಾನು ಆ ಹುಡುಗಿ ಜೊತೆಗೆ ಮೊದಲಿಂದ ಪ್ರೀತಿ ಆಗಿದೆ, ಈಗ ಸ್ವಲ್ಪ ಈ ಥರ ಪ್ರಾಬ್ಲಮ್ ಬಂದಿದೆ ನಮ್ಮ ಇಬ್ಬರು ನಡುವೆ. ಆವಾಗ ಅವರ ಫ್ರೆಂಡ್ ಅವರು ಏನು ಹೇಳಿದರೆ, ಆಯಿತು ನಾನು ಎಲ್ಲ ಕರೆಕ್ಟ್ ನಾನು ಮಾಡಿಸ್ತೀನಿ ಅಂತ, ನಾನು ನಿಮ್ಮ ಗರ್ಲ್ಫ್ರೆಂಡ್ ಜೊತೆಗೆ ನಾನು ಮಾತಾಡ್ತೀನಿ ಅಂತ ಅವರ ಮೊಬೈಲ್ ನಂಬರ್ ಕೊಟ್ಟು.
ಎದಕ್ಕಂದ್ರೆ ಇವರು ಸಾಯಂಕಾಲ ಏನು ಮಾಡಿದಾರೆ, ಒಂದು ಫ್ರೆಂಡ್ ಕರ್ಕೊಂಡೋಗಿ ನಾನ್ ವೆಜ್ ಏನೋ ಊಟ ಮಾಡಕ್ಕೆ ಹೋಗಿದ್ದಾರೆ. ಊಟ ಮಾಡಕ್ಕೆ ಹೋದಾಗ ಅವರು ಹುಡುಗಿ ಮತ್ತು ಇಬ್ಬರು ಮಂದಿ ಹುಡುಗರು ಅವರೆಲ್ಲ ಕರ್ಕೊಂಬಂದು ಏನೋ ವೈಯಕ್ತಿಕ ವಿಷಯದಾಗ ಜಗಳ ಮಾಡಿ ಡೈರೆಕ್ಟ್ ಫೈರಿಂಗ್ ಮಾಡಕ್ಕೆ ಚಾಲು ಮಾಡಿದಾರೆ. ಊಟಕ್ಕಂದ್ರೆ ಪಾರ್ಸಲ್ ತೊಗೊಂಡು ಗಾಡಿ ಒಳಗೆ ಕೂತಿದ್ರು ಇವರು. KMF dairy, Mahantesh Nagar. Shoot ಮಾಡಿದಾರೆ ರೀ ಗನ್. ಅವ್ರು ಯಾರು ಮಾಡಿದಾರೆ ನಮ್ಗೆ ಗೊತ್ತಿಲ್ಲ. ಫೈರಿಂಗ್ ಒಂದು ತೊಡಿಗೆ ಬಿದ್ದೈತ್ರಿ, ಒಂದು ಕಣ್ ಸೈಡಿಂದ ಪಾಸ್ ಆಗೈತ್ರಿ. ಅದ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.